ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2012ರ ಮಾಡಲು ಒಂದು Maruthi suzuki ಅವ್ರದ್ದು swift ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಸಿಂಗಲ್ ಓನರ್ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ಸ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಾ ಇರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಹುಡುಕಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂದರೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇಲ್ಲ, Maruti Suzuki Swift.
ಹೌದು ಸರ್, ಹೇಳಿ ಸರ್.
VXI ಅದು?
ಹಾಂ sir, VXI top end.
Okay, ಯಾವ್ದು ಸರ್ ಮಾಡಲು?
ಸರ್, 2012 ಸಿಂಗಲ್ ಓನರ್ ಗಾಡಿ ಸರ್ ಅದು.
12 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹೌದು ಸರ್, ಹೌದು ಹೌದು.
ಎಷ್ಟು ಓಡಿದೆ ಸರ್ ಗಾಡಿ?
ಸರ್, 80,000 ರನ್ನಿಂಗ್ ಆಗಿದೆ ಸರ್.
ಏನು ಶೋರೂಮ್ ಸರ್ವಿಸಾ ಹೊರಗಡೆ ಸರ್?
ಸರ್, ಅದು ಹೊರಗಡೆ ಆಗೈತೆ, ಶೋರೂಮ್ ಆಗಿದೆ, ಎರಡು ಆಗೈತೆ ಸರ್ ಅದು.
ಓಕೆ, ಈಗ ಗಾಡೀಲಿ ಟೈರೆಲ್ಲ ಹೆಂಗಿದೆ ಸರ್?
ಗಾಡಿ ಒಂದು 70% ಮೇಲೆ ಸರ್ ಟೈರ್ ಎಲ್ಲ.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ಇದಾವೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಸೂರೆನ್ಸ್ FC ಎಲ್ಲ ರನ್ನಿಂಗ್ ಐತೆ.
ಹ್ಞೂ.
12ರದಲ್ಲ, ಇನ್ನು 2 ವರ್ಷ FC ಐತೆ.
ಹಾಂ, ಓಕೆ. ಈಗ
ಮತ್ತು ಅದರಲ್ಲಿ touch screen, reverse camera, Android system ಎಲ್ಲ ಹಾಕ್ಸಿದ್ದೀನಿ ಸರ್.
ಹ್ಞೂ ಹ್ಞೂ ಸೀಟು ಎಲ್ಲ ಚೆನ್ನಾಗಿದಾವಾ?
ಪ್ಲಸ್ ಸೀಟ್ ಕವರ್ ಚೆನ್ನಾಗಿದೆ ಸರ್ ಎಲ್ಲ.
Okay, AC, power steering, power window?
ಹಾಂ ಸರ್, ಎಲ್ಲ AC, power steering, power window ಎಲ್ಲ ಬರುತ್ತೆ.
ಹ್ಞೂ
ಇನ್ನು ಬ್ಯಾಕ್ ಸ್ಪೈಲರ್ ಹಾಕ್ಸಿದ್ದೀನಿ ಸರ್. ಅದು ಹಿಂದ್ಗಡೆ ಟೈಲ್ ಅಂತೆಲ್ಲ ಹೊಸದು ಹಾಕ್ಸಿದ್ದೀನಿ, ಹೋಗಿತ್ತೆಲ್ಲ ಅದು.
ಹ್ಞೂ
ಎಲ್ಲ ಹೊಸ ಫ್ರೆಶ್ ಹೊಸದು ಹಾಕ್ಸಿದ್ದೀನಿ, ಜೆನ್ಯೂನ್ ಪಾರ್ಟ್ಸ್ ಹಾಕ್ಸಿದ್ದೀನಿ ಸುಜುಕಿದು.
ಹ್ಞೂ ಹ್ಞೂ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಏನು ಟಚಪ್ ಏನಾದ್ರು ಆಗಿದಾವಾ?
ಸರ್, ಸಣ್ಣ ಪುಟ್ಟ ಟಚಪ್ ಆಗಿದೆ ಸರ್, ಸ್ವಲ್ಪ ಅಲ್ಲೇ ಸ್ವಲ್ಪ ಡೆಂಟ್ ಇರುತ್ತಲ್ಲ ಗಾಡಿ, ಏನೇನು ಆಕ್ಸಿಡೆಂಟ್ ಇಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಅಲ್ಲಿ ಇರ್ತದಲ್ಲ, ಟಚಪ್ ಮಾಡಿಸಿದ್ದೀನಿ ಅಷ್ಟೇ.
ಹ್ಞೂ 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 ಓಕೆ, ಇಂಜಿನ್ ಕೆಲಸ ಏನಿಲ್ಲ ಸರ್?
ಗಾಡಿನ ಆಕ್ಸಿಡೆಂಟ್ ಆಗಿಲ್ಲ. ಏನಿಲ್ಲ ಸರ್, ಗಾಡಿ ಮಾತ್ರ ಎಕ್ಸಲೆಂಟ್, ಇಂಜಿನ್ ಗಿಂಜಿನ್ ಏನಿಲ್ಲ, ಭಾಳ ನೀಟ್ ಐತೆ.
ಹ್ಞೂ ಓಕೆ, ಸಿಂಗಲ್ ಓನರ್ ಅಂದರೆ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ ಸ್ವಲ್ಪ.
ಹೌದು ಸರ್, ಹೌದು. ಅಲ್ಲ, ಗಾಡಿ ಮಾತ್ರ ಎಕ್ಸಲೆಂಟ್ ಐತೆ ಸರ್, ಸಿಂಗಲ್ ಓನರ್ ಅಲ್ಲ, ಏನೋ ಸ್ವಲ್ಪ ಅಲ್ಲೆಲ್ಲ ಸ್ಕ್ರಾಚಸ್ ಇರುತ್ತಲ್ಲ, ಮತ್ತು ಸ್ವಲ್ಪ ಟಚಪ್ ಮಾಡಿಸಿದ್ರೆ ಗಾಡಿ ನೀಟ್ ಕಾಣಲ್ಲ.
ಹ್ಞೂ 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 ಹ್ಞೂ
ಟಚಪ್, ಬಟ್ ಆಕ್ಸಿಡೆಂಟ್ ಗಾಡಿ ಇಲ್ಲ ಸರ್, ಆಕ್ಸಿಡೆಂಟ್ ಫ್ರೀ ಗಾಡಿ ಅದು.
ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಎಕ್ಸಲೆಂಟ್ ಐತೆ ಗಾಡಿ ಮಾತ್ರ. ಸರ್, ಇಲ್ಲಿ davangere ಸಿಟಿಯಾಗೆ ಐತೆ ಸರ್ ಗಾಡಿ.
ಸಿಟಿಯಾಗಿ ಯಾವ ಏರಿಯಾ?
ಸರ್, ಇದು davangereಯಲ್ಲಿ ಸಿಟಿಲಿ ಬೂದಾಳ್ ರೋಡ್ ಫ್ರೆಶ್ ಬೇಕ್ರಿ ಅಂತ ಬರುತ್ತೆ ಸರ್, ಇಲ್ಲಿದೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅದು ನಾನು 375 ಹೇಳ್ತಾ ಇದ್ದೀನಿ ಸರ್.
ಹ್ಞೂ
ಸ್ವಲ್ಪ ಅಂದರೆ ಒಂದು 350 ತನಕ ಬಿಡ್ತೀನಿ ಸರ್, ಫೈನಲ್ ಬಂದರೆ.
ಒಂದು 3.5 ಲಕ್ಷ ತನಕ ಮಾಡ್ತೀರಾ?
ಒಂದು ಮೂರುವರೆ ತನಕ ಕೊಡ್ತೀನಿ ಸರ್. ಅದು ಬಜಾರ್ ರೇಟ್ 370 ಮೇಲೆ ಇದೆ ಸರ್, ಬಟ್ ನಾನೊಂದು ಮೂರುವರೆ ತನಕ ಕೊಡ್ತೀನಿ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಸರ್, ಇದನ್ನೇ ಹಾಕಿ ಸರ್, ಇದನ್ನೇ ಹಾಕಿ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕನ್ಸಿದ್ರೆ ತೊಗೊಬೋದು ವೀಕ್ಷಕರೇ. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಂತರಿಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಹುಡುಕಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.